ಹಾಯ್ ಎಲ್ರಿಗೂ ನಮಸ್ಕಾರ. ಹೋದ ವಿಡಿಯೋದಲ್ಲಿ ಚಿಕ್ಕ ಮಕ್ಕಳ ಚೂಡಿದಾರ್ದು ಟಾಪನ್ನ ಯಾವ ರೀತಿ ಕಟ್ ಮಾಡೋದು ಅನ್ನೋದನ್ನು ತಿಳಿಸ್ಕೊಟ್ಟಿದ್ದೆ. ಈ ವಿಡಿಯೋದಲ್ಲಿ ಆ ಕಟ್ ಮಾಡಿರ್ತಕ್ಕಂತಹ ಪೀಸ್ಗಳನ್ನ ಯಾವ ರೀತಿಯಾಗಿ ಸ್ಟಿಚ್ ಮಾಡೋದು ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ತುಂಬ ಈಸಿಯಾಗಿರ್ತಕ್ಕಂತಹ ಮೆಥಡನ್ನು ಯೂಸ್ ಮಾಡಿಕೊಂಡು ನಾನು ಸ್ಟಿಚ್ ಮಾಡೋದನ್ನು ತಿಳಿಸ್ಕೊಡ್ತೀನಿ. ನೋಡಿ, ಇಲ್ಲಿ ನಾನು ಫ್ರಂಟ್ ಪಾರ್ಟನ್ನು ತಗೊಂಡಿದ್ದೀನಿ. ತಗೊಂಡು ಲೈನಿಂಗ್ ಅಟ್ಯಾಚನ್ನು ಮಾಡ್ಕೊಂಡಿದ್ದೀನಿ. ನೋಡಿ, ಈಗ ಫ್ರಂಟಿಗೆ ನಾನು ಪೈಪಿಂಗನ್ನು ಕೊಡ್ತಾ ಇದ್ದೀನಿ. ಕ್ರಾಸ್ ಪೀಸ್ ತಗೊಂಡು ಡಬಲ್ ಲೇಯರ್ ಬಟ್ಟೆನ ಕಟ್ ಮಾಡಿ ಸ್ಟಿಚ್ ಮಾಡ್ತಿದ್ದೀನಿ. ಇದು ಅರ್ಥ ಆಗಿಲ್ಲ ಅಂತ ಹೇಳೋರು ನಾನು ಸಪ್ರೇಟ್ ಪೈಪಿಂಗ್ದು ವೀಡಿಯೋ ಹಾಕಿದ್ದೀನಿ, ನನ್ನ ಚಾನಲ್ನಲ್ಲಿ ಹೋಗಿ ನೋಡ್ಕೊಬೋದು. ಅದಕ್ಕೆ ನಾನು ಇಲ್ಲಿ ವಿಡಿಯೋ ಸ್ವಲ್ಪ ಫಾಸ್ಟ್ ಮಾಡಿದ್ದೀನಿ. ಯಾಕೆ ಅಂತ ಹೇಳಿದ್ರೆ ಇಡೀ ಚೂಡಿದಾರದ ಟಾಪನ್ನ ಹೊಲಿಯೋದಕ್ಕೆ ತುಂಬ ಟೈಮ್ ಬೇಕು. ಅದನ್ನೇ ನಾನಿಲ್ಲಿ ಶಾರ್ಟಾಗಿ ತೋರಿಸ್ತೀನಿ ಅಂದ್ರೂ ವೀಡಿಯೋ ಒಂದು ಸ್ವಲ್ಪ ಲಾಂಗ್ ಹೋಗುತ್ತೆ. ಅದಕ್ಕೆ ನಾನಿಲ್ಲಿ ನಿಮಗೆ ಸ್ವಲ್ಪ ಬೇಗ ಬೇಗ ತೋರಿಸ್ತಿದ್ದೀನಿ. ನೋಡಿ, ಇಲ್ಲಿ ನಾನು ಲೈನಿಂಗಿಗೆ ಚೂಡಿದಾರದ್ದು ಟಾಪ್ ಪೀಸನ್ನು ನಾನಿಲ್ಲಿ ಹೀಗೆ ಸ್ಟಿಚ್ ಮಾಡಿಬಿಟ್ಟು ಅಟ್ಯಾಚ್ ಮಾಡ್ಕೊಳ್ತಿದ್ದೀನಿ. ಟೂ ಸೈಡ್ ಕೂಡ ಹಾಗೇ ನಾನು ಸ್ಟಿಚ್ ಮಾಡಿಬಿಟ್ಟು ನಾರ್ಮಲ್ ಬಟ್ಟೆದು ಅಳತೆಗೇ ಲೈನಿಂಗನ್ನು ಕಟ್ ಮಾಡ್ಕೊಂಡಿದ್ದೀನಿ. ಫ್ರಂಟ್ ಪೀಸ್ ಮುಗೀತು. ಈಗ ಬ್ಯಾಕ್ ಪೀಸಲ್ಲಿ ನೋಡಿ, ಬ್ಯಾಕಲ್ಲಿ ಕಟ್ ಮಾಡಿಕೊಂಡು ಇಲ್ಲಿ ನಾನು ಒಂದು ಸ್ಟಿಚ್ ಹಾಕಿ ಅದನ್ನು ತಿರುಗಿಸಿ ಸ್ಟಿಚ್ ಮಾಡ್ಕೊಳ್ತಿದ್ದೀನಿ. ಜಿಪ್ ಅರ್ಥ ಆಗಿಲ್ಲ ಅಂತ ಯಾರಾದ್ರೂ ನೋಡ್ಬಿಟ್ಟು ನಿಮ್ಗೆ ಅರ್ಥ ಆಗಿಲ್ಲ ಅಂದರೆ ಜಿಪ್ಪದೇನೆ ಸಪ್ರೇಟ್ ವೀಡಿಯೋ ನಾನು ನನ್ನ ಚಾನಲ್ನಲ್ಲೇ ಡೀಟೇಲಾಗಿ ಅಪ್ಲೋಡ್ ಮಾಡ್ತೀನಿ, ನೋಡ್ಕೊಳ್ಳಿ. ಈಗ ನಾನು ಟಾಪನ್ನ ಟೋಟಲ್ ಟಾಪ್ ಸ್ಟಿಚ್ ಮಾಡೋಂತಹ ಕಾರಣಕ್ಕೋಸ್ಕರ ಇಲ್ಲಿ ನಾನು ಬೇಗ ಬೇಗ ತೋರಿಸ್ಬೇಕಾಗುತ್ತೆ. ನೋಡಿ, ಈಗ ಸ್ಟಿಚ್ ಮಾಡಿ ಮಗ್ಚಿ ಹೊಲಿದ್ಬಿಟ್ಟು ಈಗ ಜಿಪ್ ಇಟ್ಕೊಳ್ತಾ ಇದ್ದೀನಿ. ಜಿಪ್ಪನ್ನ ಓಪನ್ ಮಾಡಿ ಇಟ್ಕೊಂಡಿದ್ದೀನಿ. ಸೈಡಿಗೆ ಈ ರೀತಿ ಸ್ಟಿಚ್ ಹಾಕ್ತಾ ಇದ್ದೀನಿ. ನನ್ನ ಚಾನಲ್ಗೆ ಯಾರಾದ್ರೂ ಇದುವರೆಗೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಹೇಳಿದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಟೈಲರಿಂಗ್ಗೆ ಬೇಕಾದಂತಹ ಉಪಯುಕ್ತ ಮಾಹಿತಿಗಳನ್ನ ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ ನಾನು. ಸೊ ಈಗ ಬ್ಯಾಕ್ ಪೀಸ್ಗೆ ನೋಡಿ, ಇಲ್ಲಿ ಮೇಲ್ಗಡೆ ಪೈಪಿಂಗ್ ಕೊಟ್ಟು ರೆಡಿ ಮಾಡಿದ್ದೀನಿ. ಬ್ಯಾಕ್ ಪೀಸ್ಗೆ ಪೈಪಿಂಗ್ ನಾನು ಫ್ರಂಟ್ ಪೀಸ್ ಯಾವ ರೀತಿ ಕೊಟ್ಟಿದ್ದೀನೋ ಅದೇ ರೀತಿಯೇ ಬ್ಯಾಕ್ ಪೀಸ್ಗೂ ನಾನು ಪೈಪಿಂಗನ್ನ ಕೊಟ್ಟಿರೋದು. ಅದಕ್ಕೆ ನಾನು ತೋರಿಸ್ಲಿಲ್ಲ. ಈಗ ನೋಡಿ, ಸ್ಲೀವ್ನ ಏನು ಕಟ್ ಮಾಡ್ಕೊಂಡಿದ್ನೋ ಇದಕ್ಕೆ ನಾನು ಒಂದು ಪಟ್ಟಿಯನ್ನು ಕೊಡ್ತಾಯಿದ್ದೀನಿ. ಪೈಪಿಂಗ್ ಅಲ್ಲ, ಪಟ್ಟಿ. ನೋಡಿ, ಈ ರೀತಿ ಪಟ್ಟಿ ಕೆಳಗಡೆಗೆ ಇಟ್ಬಿಟ್ಟು ನಾನಿಲ್ಲಿ ಸ್ಟಿಚ್ ಮಾಡ್ಕೊಂಡಿದ್ದೀನಿ ಎರಡು ನಾನು. ನೋಡಿ, ಈ ರೀತಿ ಡಬಲ್ ಫೋಲ್ಡಿಂಗನ್ನು ಮಾಡ್ಕೊಳ್ಳಿ. ಅದ್ರ ಮೇಲ್ಗಡೆಗೆ ಇನ್ನೊಂದು ಸ್ಟಿಚ್ಚನ್ನು ಹಾಕ್ಕೊಳ್ಳಿ. ಇಲ್ಲಿ ನಾನು ಡಬಲ್ ಫೋಲ್ಡಿಂಗ್ ಮಾಡಿಕೊಂಡು ಅದ್ರ ಮೇಲ್ಗಡೆಗೆ ಸ್ಟಿಚ್ ಹಾಕ್ತಾಯಿದ್ದೀನಿ.
ಚಿಕ್ಕ ಮಕ್ಕಳಿಗೆ ತುಂಬ ಈಸಿಯಾಗಿ ಸ್ಟಿಚ್ ಮಾಡಿ ನಾವು ಹಾಕ್ಕೊಡ್ಬೋದು. ಬಿಗಿನರ್ಸ್ ಕೂಡ ಟ್ರೈ ಮಾಡ್ಬೋದು. ಅದಕ್ಕೋಸ್ಕರ ನಾನಿಲ್ಲಿ ಡೀಟೇಲಾಗಿ ತೋರಿಸ್ಕೊಡ್ತಾ ಇರೋದು. ನೋಡಿ, ಈಗ ಸ್ಲೀವ್ ರೆಡಿಯಾಗಿದೆ. ಎರಡು ಸ್ಲೀವ್ನ ಜಾಯಿಂಟ್ ಆ ರೀತಿ ಪಟ್ಟಿ ಕೊಟ್ಬಿಟ್ಟು ಇಲ್ಲಿ ನೋಡಿ ನಾನು ಶೋಲ್ಡ್ರನ್ನ ಜಾಯಿಂಟ್ ಮಾಡ್ಕೊಂಡಿದ್ದೀನಿ. ಈಗ ನೆಕ್ಸ್ಟು ಸ್ಲೀವನ್ನು ಅಟ್ಯಾಚ್ ಮಾಡ್ತಾಯಿದ್ದೀನಿ. ಸೆಂಟ್ರಿಂದ ನಾನು ಸ್ಲೀವನ್ನು ಅಟ್ಯಾಚ್ ಮಾಡ್ತಾಯಿದ್ದೀನಿ. ಕೆಲವೊಂದು ನಾನು ಯಾಕೆ ವೀಡಿಯೋನ ಸ್ವಲ್ಪ ಫಾಸ್ಟ್ ಮಾಡಿದ್ದೀನಿ ಅಂತಂದರೆ ವೀಡಿಯೋ ತುಂಬ ಲಾಂಗ್ ಆಗುತ್ತೆ ಅನ್ನೋ ಉದ್ದೇಶಕ್ಕೋಸ್ಕರ ನಾನಿಲ್ಲಿ ವೀಡಿಯೋನ ಫಾಸ್ಟ್ ಮಾಡಿರೋದು. ನೋಡಿ, ಈಗ ಎರಡೂ ಕಡೆ ನಾನು ಸ್ಟಿಚ್ ಮಾಡಿ ಆಗಿದೆ ಸ್ಲೀವು. ನಿಮಗೆ ಬೇಕಂದರೆ ಇನ್ನು ಅದ್ರ ಮೇಲ್ಗಡೆಗೆ ಒಂದೊಂದು ಸ್ಟಿಚ್ಚನ್ನು ಹಾಕ್ಕೊಂಡ್ರೆ ಆಯಿತು. ನಾನೀಗ ಅದ್ರ ಮೇಲ್ಗಡೆಗೂ ಕೂಡ ಒಂದು ಸ್ಟಿಚ್ಚನ್ನು ಹಾಕ್ಕೊಳ್ತಿದ್ದೀನಿ. ನೋಡಿ, ಈಗ ಎರಡು ಕಡೆ ಸ್ಲೀವ್ ಜಾಯಿಂಟ್ ಮಾಡಿ ಆಗಿದೆ. ಈಗ ಬಾಡಿ ಮೆಷರ್ಮೆಂಟು ಮಕ್ಕಳದು ಬಾಡಿದು ಅಳತೆ ತಗೊಳ್ಳಿ. ಎದೆ ಸುತ್ತಳತೆ ಎಷ್ಟಿದೆ ಅಷ್ಟು ನಾನಿಲ್ಲಿ 11.5 ಇಂಚಿಗೆ ನಾನು ಕಟ್ ಮಾಡ್ಕೊಂಡಿದ್ದಿದ್ದು. ಟೋಟಲ್ 11.5ಗೆ ನಾನಿಲ್ಲಿ ಆಲ್ರೆಡಿ ಮಾರ್ಕನ್ನು ಮಾಡ್ಕೊಂಡಿದ್ದೀನಿ. ಸ್ಲೀವ್ ಕೂಡ ಅಷ್ಟೇ, ಸ್ಲೀವ್ದು ಅಳತೆ ಏನಿದೆ ಆ ಅಳತೆನ ನೋಡಿಬಿಟ್ಟು ನೀವು ಮಾರ್ಕ್ ಮಾಡಿಕೊಂಡ್ರೆ ಸಾಕು. ಈಗ ಸ್ಲೀವ್ದು ಒಂದು ಅಗಲ ಟೋಟಲ್ ಇರೋದು 8 ಇಂಚು. 8ರಲ್ಲಿ ಅರ್ಧ ಅಂತ ಹೇಳಿದರೆ 4 ಇಂಚು. ನೋಡಿ, ಇಲ್ಲಿ ನಾನು 4 ಇಂಚಿಗೆ ಇಟ್ಬಿಟ್ಟು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಅದೇ ಥರ ಕಂಕುಳದು ಸುತ್ತಳತೆಯೂ ಕೂಡ ಬೇಕು. ಕಂಕುಳದು ಟೋಟಲ್ ಅಳತೆ 10.5 ಇಂಚು. 10.5ರಲ್ಲಿ ಅರ್ಧವನ್ನು ಇಡಬೇಕೀಗ. 10.5ದು ಅರ್ಧ ಅಂತ ಹೇಳಿದರೆ 5.25 ಇಂಚು ಬರುತ್ತೆ. ನೋಡಿ, ಇಲ್ಲಿ ನಾನು 5.25 ಇಂಚನ್ನು ಅಳತೆ ಮಾಡಿಕೊಂಡು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಈಗ ನೋಡಿ, ಸ್ಲೀವ್ ಮತ್ತು ಕಂಕುಳು ನೀಟಾಗಿ ಅಳತೆ ತಗೊಂಡಾಗ ಕರೆಕ್ಟಾಗಿ ಇಲ್ಲಿ ಬಂದಿದೆ. ಈಗ ಏನು ಮಾರ್ಕ್ ಮಾಡಿದ್ದೀನೋ ಅದ್ರ ಮೇಲೇ ಸ್ಟಿಚ್ ಮಾಡ್ತಾಯಿದ್ದೀನಿ ನೋಡಿ. ನೀವು ಹೀಗೇ ಮೊದಲೇ ಮಾರ್ಕ್ ಮಾಡಿಕೊಂಡ್ರೆ ಕನ್ಫ್ಯೂಷನ್ ಏನಿಲ್ಲದೇ ನೀಟಾಗಿ ಸ್ಟಿಚ್ ಮಾಡ್ಬೋದು. ಇಲ್ಲಿ ನೋಡಿ, ನಾನೀಗ ಓಪನ್ಗೆ ಅಂದ್ಬಿಟ್ಟು ಏನಿಲ್ಲಿ ನಾನು ಮಾರ್ಕ್ ಮಾಡ್ಕೊಂಡಿದ್ನೋ ಅದ್ರ ಹತ್ತಿರ ಇಲ್ಲಿ ತೊಗೊಂಡು ಬಂದು ನಿಲ್ಲಿಸಿದ್ದೀನಿ. ಅಳತೆ ನೋಡ್ಕೊಳ್ಳೋಣ. ನೋಡಿ, ಇಲ್ಲಿ ನಾನು ಕರೆಕ್ಟು 12.5 ಇಂಚಿಗೆ ಓಪನ್ನ ಇಟ್ಕೊಂಡಿದ್ದೀನಿ. ಅದಕ್ಕೆ ನಾನಿಲ್ಲಿ ಇಲ್ಲಿಗೆ ಎಂಡ್ ಮಾಡಿಬಿಟ್ಟು ಪುನಃ ಸ್ಟಿಚ್ ಹಾಕ್ತಾಯಿದ್ದೀನಿ. ಸ್ಟಿಚ್ ಮೇಲೆ ಸ್ಟಿಚ್ ಮಾಡ್ತಾಯಿಲ್ಲ, 1/4 ಇಂಚ್ ಗ್ಯಾಪ್ ಬಿಟ್ಬಿಟ್ಟು ಪಕ್ಕಕ್ಕೆ ಎಕ್ಸ್ಟ್ರಾ ಸ್ಟಿಚ್ಚನ್ನು ಇಲ್ಲಿ ಹಾಕ್ತಾಯಿದ್ದೀನಿ. ನಿಮ್ಮ ಒಂದು ಮಗುದು ಹೈಟ್ ಮತ್ತು ವೆಯ್ಟ್ ನೋಡಿಬಿಟ್ಟು ನೀವು ಅಳತೆ ತಗೊಂಡು ಓಪನ್ನ ನೀವು ಮಾರ್ಕ್ ಮಾಡಿಬಿಟ್ಟು ಸ್ಟಿಚ್ ಮಾಡ್ಬೋದು.
ನೋಡಿ, ಇಲ್ಲಿ ಈಗ ಒಂದು ಸೈಡ್ದು ಸ್ಟಿಚಿಂಗ್ ಆಗಿದೆ. ಈಗ ಇನ್ನೊಂದು ಸೈಡು ಟೋಟಲ್ ಎದೆ ಸುತ್ತಳತೆ ಬೇಕಿರೋದು 11.5 ಇಂಚು. ನೋಡಿ, ಇಲ್ಲಿ 11.5 ಇಂಚಿಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಸೊಂಟದ ಹತ್ರ ಒಂದು 11 ಇಂಚಿಗೆ ಬೇಕು, 11 ಇಂಚ್ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಅದೇ ಥರ ಸ್ಲೀವ್ನ ಒಂದು ಅಗಲ 4 ಇಂಚಿಗೆ ಮಾರ್ಕ್ ಮಾಡಿ ಸ್ಟಿಚ್ ಮಾಡಿದೆ. ಅದೇ ಥರ ಇದು ಕೂಡ 4 ಇಂಚಿಗೆ ಮಾರ್ಕ್ ಹಾಕ್ಬಿಟ್ಟು ನಾನಿಲ್ಲಿ ಸ್ಟಿಚ್ ಮಾಡ್ತಾಯಿದ್ದೀನಿ. ಕಂಕುಳು ನೋಡ್ಕೊಂಬಿಡಿ. ಈಗ 5.25 ಇಂಚು, 5.25 ಇಂಚಿಗೆ ನಾನಿಲ್ಲಿ ಮಾರ್ಕ್ ಹಾಕ್ಕೊಂಡಿದ್ದೆ. ಇಲ್ಲಿ ನೋಡಿ, ಮಾರ್ಕ್ ಹಾಕ್ಕೊಂಡು ಸ್ಟಿಚ್ ಮಾಡ್ತಾಯಿದ್ದೀನಿ. ಒಂದು ಸೈಡು ಎಷ್ಟು ಅಳತೆಗೆ ಸ್ಟಿಚ್ ಮಾಡಿ ನಿಲ್ಲಿಸಿದ್ನೋ ಅದೇ ಥರ ಇದನ್ನು ಕೂಡ ಸ್ಟಿಚ್ ಮಾಡಿ ಪಕ್ಕಕ್ಕೆ ಈಗ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಈಗ ಎರಡು ಕಡೆ ಸ್ಟಿಚ್ ಆಗಿದೆ. ಮೇಲ್ಭಾಗದ ಸ್ಟಿಚ್ಚು ಆಲ್ಮೋಸ್ಟ್ ಕಂಪ್ಲೀಟ್ ಆಗಿದೆ. ನೋಡಿ, ಇಲ್ಲಿ 11.5 ಇಂಚು ಬಂದಿದೆ ಎದೆ ಸುತ್ತಳತೆ, ಸೊಂಟದ ಹತ್ರ 11 ಇಂಚು ಬಂದಿದೆ. ಈಗ ಇನ್ನು ನೆಕ್ಸ್ಟು ನಾವು ಓಪನ್ನ ಯಾವ ರೀತಿ ಸ್ಟಿಚ್ ಮಾಡೋದು ಅಂತ ನೋಡೋಣ. ಇಲ್ಲಿ ನೋಡಿ, ನಾನು ಲೈನಿಂಗ್ ಎಲ್ಲ ಆಲ್ರೆಡಿ ಅಟ್ಯಾಚ್ ಮಾಡಿ ಇಟ್ಕೊಂಡಿದ್ದೀನಿ, ಜಾರಬಾರ್ದು ಅಂದ್ಬಿಟ್ಟು. ನೋಡಿ, ಈಗ ಒಂದು ಸೈಡಿಂದ ಓಪನ್ನ ಸ್ಟಿಚ್ ಮಾಡ್ತಾ ಇದ್ದೀನಿ. ಡಬಲ್ ಫೋಲ್ಡಿಂಗನ್ನು ಮಾಡ್ಕೊಂಡಿದ್ದೀನಿ. ಈಗ ತುದಿಯಿಂದ ಸ್ಟಿಚ್ ಹಾಕ್ತಾ ಇದ್ದೀನಿ. ಎಡ್ಜಿಗೆ ನೋಡಿಬಿಟ್ಟು ಒಳ್ಳೆ ಫಿನಿಶಿಂಗಲ್ಲಿ ಸ್ಟಿಚ್ ಮಾಡ್ಕೊಬೇಕು. ಇಲ್ಲಿ ನೋಡಿ, ಇಲ್ಲೂ ಕೂಡ ಅಷ್ಟೇ ನೀಟಾಗಿ ಬಟ್ಟೆಯನ್ನು ಫೋಲ್ಡ್ ಮಾಡಿ ನಿಲ್ಲಿಸ್ಬಿಟ್ಟು ಸೊಂಟದ ಬದಿಯಲ್ಲಿ ಇಲ್ಲಿ ನೋಡಿ ಮೇಲ್ಭಾಗದಲ್ಲಿ ನಿಲ್ಲಿಸ್ಬಿಟ್ಟು ಮತ್ತೆ ನೀಟಾಗಿ ಡಬಲ್ ಫೋಲ್ಡಿಂಗನ್ನು ಮಾಡಿ ಮತ್ತೆ ಈ ರೀತಿ ಸ್ಟಿಚ್ಚನ್ನು ಮಾಡ್ಕೊಬೇಕು. ನೋಡಿ, ಇಲ್ಲಿ ಹೀಗೆ. ನೋಡಿ ಹೀಗೆ. ಈಗ ಒಂದು ಸೈಡ್ದು ಓಪನ್ನು ಕಂಪ್ಲೀಟ್ ಆಗಿದೆ. ಈಗ ಇನ್ನೊಂದು ಭಾಗವನ್ನು ಕೂಡ ನಾನು ಅದೇ ರೀತಿ ಸ್ಟಿಚ್ ಮಾಡ್ಕೊಳ್ತಾ ಇದ್ದೀನಿ ಇಲ್ಲಿ. ಈಗ ಎರಡು ಕಡೆ ನಾನು ಸ್ಟಿಚ್ ಮಾಡಿ ಆಗಿದೆ. ಒಂದು ಸೈಡ್ ಮಾತ್ರ ಯಾಕೆ ತೋರಿಸ್ತೀನಿ ಅಂತ ಹೇಳಿದ್ರೆ ನಿಮಗೆ ಗೊತ್ತಿದೆ ವಿಡಿಯೋ ಲಾಂಗ್ ಆಗುತ್ತೆ ಅಂದ್ಬಿಟ್ಟು ನಾನು ತೋರಿಸ್ಲಿಲ್ಲ. ಒಂದು ಸೈಡನ್ನೇ ತೋರಿಸಿದ್ರೆ ಅರ್ಥ ಆಗುತ್ತೆ ಅಂದ್ಬಿಟ್ಟು ಒಂದು ಸೈಡ್ ತೋರಿಸಿದ್ದೀನಿ. ಈಗ ನೋಡಿ, ಕೆಳಭಾಗವನ್ನು ನಾನು ಡಬಲ್ ಫೋಲ್ಡಿಂಗ್ ಮಾಡಿಬಿಟ್ಟು ಸ್ಟ್ರೈಟಾಗಿ ಸ್ಟಿಚ್ ಹಾಕ್ತಾ ಇದ್ದೀನಿ. ಯಾವಾಗಲೂ ಎಡಭಾಗದ ತುದಿಗೆ ಸ್ಟಿಚ್ನ ಹಾಕಬೇಕು. ಸ್ವಲ್ಪ ಆಚೀಚೆ ಆದರೆ ಫಿನಿಶಿಂಗ್ ಇರೋದಿಲ್ಲ, ಅದಕ್ಕೆ ನೋಡಿಕೊಂಡು ಸ್ಟಿಚ್ಚನ್ನು ಮಾಡ್ಕೊಳ್ಳಿ. ಲೈನಿಂಗ್ ಕೂಡ ಅಷ್ಟೇ, ನಾವು ಯಾವಾಗಲೂ ಟಾಪ್ ಏನು ಸ್ಟಿಚ್ ಮಾಡ್ತೀವೋ ಅದಕ್ಕಿಂತ ಮಿನಿಮಮ್ 1 ಇಂಚಾದ್ರೂ ಕಡಿಮೆನೇ ಇರಬೇಕು. ಅಂದರೆ ನೀರಿಗೆಲ್ಲ ಹಾಕುವಾಗ ಇದು ಏನು ಟಾಪ್ ಪೀಸ್ ತುಂಡ ಆದ್ರೂ ಕೂಡ ಲೈನಿಂಗ್ದು ಅದೇ ಸಮಕ್ಕೇ ಬರುತ್ತೆ.
ಈಗ ನೋಡಿ, ಲೇಸನ್ನು ಅಟ್ಯಾಚ್ ಮಾಡ್ಕೊಳ್ತಾ ಇದ್ದೀನಿ. ಬಟ್ಟೆ ಲೇಸನ್ನು ಇಲ್ಲಿ ನಾನು ಅಟ್ಯಾಚ್ ಮಾಡ್ತಾ ಇದ್ದೀನಿ. ನಿಮಗೆ ಯಾವ ಥರ ಡಿಸೈನ್ ಬೇಕೋ ಆ ಥರ ನೀವು ಮಾಡ್ಕೊಬೋದು. ಇದು ಒಂದು ಕಾಟನ್ ಪೀಸ್ ಆಗಿರೋದಕ್ಕೆ ಬಟ್ಟೆ ಲೇಸು ಚೆನ್ನಾಗಿರುತ್ತೆ ಅಂದ್ಬಿಟ್ಟು ನಾನು ಬಟ್ಟೆ ಲೇಸನ್ನು ತಗೊಂಡು ಇಲ್ಲಿ ಸ್ಟಿಚ್ಚನ್ನು ಹಾಕ್ತಾಯಿದ್ದೀನಿ. ಹಾಗೆಯೇ ರಫ್ ಯೂಸ್ ಕೂಡ ಮಾಡ್ಬೋದು, ಯಾಕೆಂತ ಹೇಳಿದ್ರೆ ವಾಶ್ ಮಾಡಿದ್ರೂ ಕೂಡ ಏನೂ ಆಗೋದಿಲ್ಲ. ಹಾಗೆಯೇ ಮಕ್ಕಳಿಗೂ ಹಾಕೋದಕ್ಕೆ ತುಂಬ ಆರಾಮಾಗೂ ಕೂಡ ಇರುತ್ತೆ, ಸೆಕೆ ಆಗಲ್ಲ. ಯಾಕೆಂತ ಹೇಳಿದ್ರೆ ಕಾಟನ್ ಬಟ್ಟೆ ಅಲ್ಲ, ಅದಕ್ಕೋಸ್ಕರ. ನೋಡಿ, ಈಗ ನಾನು ಲೇಸನ್ನು ನೋಡಿಬಿಟ್ಟು ಇಲ್ಲಿ ಕೆಳಭಾಗಕ್ಕೆ ಸ್ಟಿಚ್ ಮಾಡ್ಕೊಳ್ತಿದ್ದೀನಿ. ಲೇಸನ್ನು ನಾನು ಫ್ರಂಟ್ ಪಾರ್ಟಿಗೆ ಮಾತ್ರ ಈ ಕಡೆ ಓಪನಿಂದ ಈ ಕಡೆ ಓಪನ್ ತನಕ ಮಾತ್ರ ನಾನಿಲ್ಲಿ ಸ್ಟಿಚ್ ಮಾಡ್ತಿರೋದು. ಫ್ರಂಟಿಗೆ ಮಾತ್ರ ಇಲ್ಲಿ ಸ್ಟಿಚ್ ಮಾಡಿದ್ದೀನಿ. ನಿಮಗೆ ಬೇಕಂದರೆ ಬ್ಯಾಕಿಗೂ ಕೂಡ ನೀವು ಬೇರೆ ಥರ ಯಾವುದಾದ್ರೂ ಡಿಸೈನ್ ಕೊಟ್ಕೋಬೋದು, ನಿಮಗಿಷ್ಟ ಬಂದಂಗೆ. ನೋಡಿ, ನಾನೀಗ ಬ್ಲ್ಯಾಕ್ ಕಲರ್ ಲೇಸನ್ನು ಇಲ್ಲಿ ಸ್ಟಿಚ್ ಮಾಡಿರೋದಕ್ಕೆ ಬ್ಲ್ಯಾಕ್ ಕಲರ್ದು ಪ್ಯಾಂಟ್ ಹಾಕಿದರೆ ತುಂಬ ಚೆನ್ನಾಗಿ ಕಾಣುತ್ತೆ ಈ ಟಾಪಿಗೆ. ನೋಡಿ, ಈಗ ಸ್ಟಿಚ್ ಮಾಡಿ ಆಗಿದೆ. ಈಗ ಇನ್ನು ಬಾಕಿಯಾಗಿರೋದು ಬ್ಯಾಕಿಗೆ ಒಂದು ಟ್ಯಾಗು. ಟ್ಯಾಗು ಮತ್ತು ಲೇಸೆಲ್ಲ ಆಪ್ಷನಲ್ಲು, ನಿಮಗೆ ಬೇಕಂದರೆ ನೀವು ತಂದು ಹಾಕ್ಕೊಬೋದು. ಯಾಕೆ ಅಂತ ಹೇಳಿದ್ರೆ ಕೆಲವೊಬ್ಬರಿಗೆ ಲೇಸ್ ಇಷ್ಟ ಇರೋದಿಲ್ಲ, ಇಷ್ಟ ಇಲ್ಲ ಅಂದರೆ ಬರೀ ಟಾಪ್ ಸ್ಟಿಚ್ ಮಾಡ್ಬೋದು. ನೋಡಿ, ಇಲ್ಲಿ ಟ್ಯಾಗ್ನ ನಾನಿಲ್ಲಿ ಹಾಕ್ತಾಯಿದ್ದೀನಿ. ಟ್ಯಾಗ್ ನಿಮಗೆ ಬೇಕಂದರೆ ಹಾಕ್ಬೋದು, ಬೇಡ ಅಂದರೆ ಹಾಗೇ ಮಕ್ಕಳಿಗೆ ಹಾಕ್ಕೊಡ್ಬೋದು. ನಾನು ಕ್ರಾಸ್ ಪೀಸನ್ನ ಕಟ್ ಮಾಡಿ ಇಟ್ಕೊಂಡಿದ್ದೆ. ಈಗ ತುದಿ ಹೊಲಿದ್ಬಿಟ್ಟು ಒಂದು ಸೈಡು ಸ್ಟಿಚ್ ಮಾಡ್ಕೊಳ್ತಾ ಇದ್ದೀನಿ. ಸ್ಟಿಚ್ ಮಾಡಿ ಇಲ್ಲಿ ನೋಡಿ ತಿರುಗಿಸ್ತಾ ಇದ್ದೀನಿ. ಟ್ಯಾಗ್ದು ಡೀಟೈಲ್ ವಿಡಿಯೋ ಬೇಕು, ಟ್ಯಾಗ್ ಮಾಡೋದು ಗೊತ್ತಾಗಿಲ್ಲ ಅಂದರೆ ನನ್ನ ಒಂದು ಚಾನಲ್ನಲ್ಲೇ ಟ್ಯಾಗ್ದೇ ಸಪ್ರೇಟ್ ವಿಡಿಯೋ ಇದೆ ನೋಡಿ. ಈಗ ನೋಡಿ, ನಾನು ಇಲ್ಲಿ ಟ್ಯಾಗ್ ಎರಡು ಟ್ಯಾಗನ್ನು ಇಲ್ಲಿ ನಾನು ಸ್ಟಿಚ್ ಮಾಡ್ಕೊಂಡು ಆಗಿದೆ. ಈಗ ಇದನ್ನು ನಾನು ಟಾಪಿಗೆ ಅಟ್ಯಾಚ್ ಮಾಡ್ತಾ ಇದ್ದೀನಿ. ನೋಡಿ, ಬ್ಯಾಕ್ ಸೈಡು ಕರೆಕ್ಟಾಗಿ ಎರಡು ಕಡೆ ಒಂದೇ ಅಳತೆಯಲ್ಲಿ ಮಾರ್ಕ್ ಮಾಡಿಕೊಂಡು ಈ ರೀತಿ ಟಕ್ ಕೊಟ್ಟರೆ ಆಯಿತು. ನೋಡಿ, ಈಗ ಟೋಟಲ್ ಟಾಪ್ ರೆಡಿಯಾಗಿದೆ. ನನ್ನ ವೀಡಿಯೋ ನಿಮಗೆಲ್ರಿಗೂ ಕೂಡ ಅರ್ಥ ಆಗಿದೆ ಅಂತ ಅಂದ್ಕೊಳ್ತೀನಿ. ನನ್ನ ವೀಡಿಯೋ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ದಯವಿಟ್ಟು ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಟೈಲರಿಂಗ್ಗೆ ಸಂಬಂಧಪಟ್ಟಂತಹ ವಿಡಿಯೋಸ್ಗಳನ್ನು ನಾನು ಅಪ್ಲೋಡ್ ಮಾಡ್ತಾ ಇರ್ತೀನಿ, ನಿಮಗೂ ಕೂಡ ಉಪಯೋಗ ಆಗುತ್ತೆ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬೇರೆ ಯಾವುದಾದ್ರೂ ಒಂದು ಬಟ್ಟೆನ ಸ್ಟಿಚ್ ಮಾಡಿಕೊಡೋದನ್ನು ಹೇಳ್ಕೊಡ್ತೀನಿ. Okay, bye.